18 ಜನ ಶಾಸಕರನ್ನ ಅಮಾನತು, ಈ ಶಾಸಕರ ಅಮಾನತು ಹಿಂಪಡೆದಿರೋದು ಸಂಸದೀಯ ವಿರೋಧಿ ಅಂತ ಹೇಳಿ ಮಾಜಿ ಶಾಸಕ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 6 ತಿಂಗಳವರೆಗೆ 18 ಜನ ಶಾಸಕರನ್ನ ಅಮಾನತು ಮಾಡಲಾಗಿತ್ತು. ವಿಧಿ 348 ಪ್ರಕಾರ ಕಾನೂನು ಮತ್ತು ಸಂಸದೀಯ ಸಚಿವರು ಮೊದಲು ಸದನಕ್ಕೆ ಮಂಡಿಸಬೇಕು. ಸದನದಲ್ಲಿ ಚರ್ಚೆಯಾಗಿ ಅಭಿಪ್ರಾಯ ಕ್ರೋಢೀಕರಿಸಿ ಶಾಸಕರ ಅಮಾನತನ್ನು ಹಿಂಪಡಿಬೇಕಾಗಿತ್ತು. ಆದರೆ ಸಭಾಧ್ಯಕ್ಷರು, ಸಿಎಂ, ಡಿಸಿಎಂ, ಕಾನೂನು ಸಚಿವರು, ವಿಪಕ್ಷ ನಾಯಕರು 4-5 ಜನ ಸೇರಿ ಅಮಾನತು ವಾಪಸ್ ಪಡೆದಿರೋದು ನಿಯಮದ ಉಲ್ಲಂಘನೆಯಾಗಿದೆ. ಸೆಕ್ಷನ್ 348 ನಿಯಮದ ಅಡಿ ಅಮಾನತು ವಾಪಸ್ ಪಡೆಯಲಾಗಿದೆ. ಯಾವ ಕಾನೂನಡಿ ವಾಪಸ್ ಪಡೆಯಲಾಗಿದೆ? ಸದನದಲ್ಲಿ ಆದ ಅಮಾನತನ್ನ ಹೊರಗಡೆ ಕೂತು ವಾಪಸ್ ಹೇಗೆ ಪಡೀತಾರೆ ಅಂತ ಹೇಳಿ ಆಯನೂರು ಮಂಜುನಾಥ್ ಪ್ರಶ್ನೆ ಮಾಡಿದ್ದಾರೆ. ಇದೊಂದು ಬಹಳ ತಾಂತ್ರಿಕವಾದ ಪ್ರಶ್ನೆ. ಅವ್ರು ಕೇಳ್ತಾ ಇರೋದೇನೆಂದ್ರೆ, ಸದನದ ಒಳಗೆ ನೀವು ಈ 18 ಶಾಸಕರ ಅಮಾನತನ್ನ ಘೋಷಣೆ ಮಾಡಿದರೆ, ರೂಲಿಂಗ್ ಮಾಡಿದ್ರೆ, ಅಂದ್ರೆ ಅಲ್ಲಿ ಎಲ್ಲ ಆ ಸದನದ ಆ ಕಲಾಪದಲ್ಲಿ ಇದ್ದಂತ ಎಲ್ಲರ ಒಪ್ಪಿಗೆಯ ಮೇರೆಗೆ ಅಥವಾ ಬಹುಮತದ ಒಪ್ಪಿಗೆಯ ಮೇರೆಗೆ ಆ ರೂಲಿಂಗ್ ಅನ್ನ ಪಾಸ್ ಮಾಡಿದ್ರೆ. ಸಭಾಧ್ಯಕ್ಷರಿಗೆ ರೂಲಿಂಗ್ ಮಾಡೋ ಅಧಿಕಾರ ಇದೆ, ಆದರೆ ಸದನದ ಗಮನಕ್ಕೆ ತಾರದೆ ಬದಲಾವಣೆ ಮಾಡೋ ಅಧಿಕಾರ ಇಲ್ಲ ಅಂತ ಹೇಳಿ ಆಯನೂರು ಮಂಜುನಾಥ್ ಹೇಳ್ತಾ ಇದ್ದಾರೆ. ಸದನದಲ್ಲಿ ಮಾಡಿದಂತ ತೀರ್ಮಾನವನ್ನ ಹೊರಗಡೆ ಬದಲಾಯಿಸಿ ಅಮಾನತು ವಾಪಸ್ ಪಡೆಯೋಕೆ ಯಾರಿಗೂ ಅಧಿಕಾರ ಇಲ್ಲ. ಸಾಂವಿಧಾನಿಕ ಹುದ್ದೆಯಲ್ಲಿರೋರು ಎಚ್ಚರಿಕೆಯಿಂದ ಇರಬೇಕಾಗಿತ್ತು. ಆದರೆ ಇಲ್ಲಿ ಅವರು ಎಡವಿದ್ದಾರೆ ಅಂತ ಹೇಳಿ ದೂರಿದ್ದಾರೆ. ಅಂದ್ರೆ ಅವ್ರು ಹೇಳ್ತಾ ಇರೋದು, ಸದನದಲ್ಲಿ ಆದಂತ ಒಂದು ನಿರ್ಣಯ ಏನಿದೆ ಅದು ಘಟನೋತ್ತರ ಅನುಮೋದನೆಗೆ ಅಂತನೂ ಸಹ ನಿರ್ಣಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ಈಗ 18 ಶಾಸಕರ ಅಮಾನತು ನಿರ್ಣಯವನ್ನ ಮಾಡಿದ್ದಾರೆ, ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ, ಅದು ಲೋಪ ಇದೆ ವಾಪಸ್ ತಗೊಂಡಿದ್ರಲ್ಲಿ, ಅವರು ಸದನದಲ್ಲೇ ವಾಪಸ್ ತಗೋಬೇಕಾಗಿತ್ತು ಅನ್ನೋದು ಆಯನೂರು ಮಂಜುನಾಥ್ ಅವರ ವಾದ ಆಗಿದೆ.
ಪಕ್ಷದ ವಕ್ತಾರನ ಅಲ್ಲದೆ ವ್ಯಕ್ತಿಗತ ನೆಲೆಯಲ್ಲಿ ಮಾಜಿ ಸಂಸದ, ಮಾಜಿ ಶಾಸಕನಾಗಿ, ಒಬ್ಬ ನಾಗರಿಕನಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ನಿನ್ನೆಯ ದಿವಸ ಅಮಾನತ್ತಾಗಿದ್ದಂಥ BJP ಶಾಸಕರನ್ನು ಅಮಾನತು ರದ್ದುಗೊಳಿಸಿ ವಾಪಸ್ ತೆಗೆದುಕೊಂಡಂಥ ಒಂದು ನಿರ್ಣಯ ಏನಿದೆ ಅದು ಸಂವಿಧಾನ ವಿರೋಧಿಯಾಗಿದೆ, ಕಾನೂನು ಬಾಹಿರವಾಗಿದೆ. ಸಂಸದೀಯ ವ್ಯವಸ್ಥೆಯೊಳಗೆ ಅತ್ಯಂತ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿಯನ್ನು ಹಾಡಲಾಗಿದೆ.
ಕಾರಣ ಅಂತಂದರೆ, ಸದನದಲ್ಲಿ ಬೇರೆ ಯಾವುದೋ ವಿಷಯವನ್ನು ಇಟ್ಟುಕೊಂಡು ಆದಂಥ ಗಲಾಟೆಯ ಸಂದರ್ಭದಲ್ಲಿ ಶಾಸಕರುಗಳನ್ನು ಅಮಾನತು ಮಾಡಿ ಕೊನೆಯ ದಿನ, ಸದನದ ಕೊನೆಯ ದಿನ, ಕೊನೆ ಗಳಿಗೆಯಲ್ಲಿ 6 ತಿಂಗಳ ಅವಧಿಗೆ ಅಮಾನತನ್ನು ಮಾಡಲಾಗಿತ್ತು. ಅಮಾನತನ್ನು ಮಾಡುವಾಗ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಗಳ ನಿಯಮ 348ರ ಪ್ರಕಾರ ಕಾನೂನು ಮತ್ತು ಸಂಸದೀಯ ಸಚಿವರು ಪ್ರಸ್ತಾವವನ್ನು ಸದನದಲ್ಲಿ ಮಂಡನೆಯನ್ನು ಮಾಡಿದರು. ಸದನದ ಬಹುಮತದ ತೀರ್ಮಾನದ ಆಧಾರದ ಮೇಲೆ, ಸದನದ ತೀರ್ಮಾನದ ಆಧಾರದ ಮೇಲೆ ಸದಸ್ಯರನ್ನು ಅಮಾನತು ಮಾಡಿ ಸಭಾಧ್ಯಕ್ಷರು ಆದೇಶವನ್ನು ಹೊರಡಿಸಿದರು. ನಿನ್ನೆ ದಿನ ಸಂಸದೀಯ ನಡವಳಿಕೆಯಲ್ಲಿ ಅತ್ಯಂತ ಹಿರಿತನ ಇರತಕ್ಕಂಥ, ಅನುಭವ ಇರತಕ್ಕಂಥ, ಅಗಾಧ ಅನುಭವ ಇರತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, DCM Shivakumar ಅವರು, ಕಾನೂನು ಮತ್ತು ಸಂಸದೀಯ ಸಚಿವರು, ಸಭಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅಶೋಕ್, ಈ 4-5 ಜನ ಕೂತು ಒಂದು ತೀರ್ಮಾನವನ್ನು ಮಾಡಿದ್ರು, ಅಮಾನತನ್ನು ರದ್ದುಗೊಳಿಸುವಂಥದ್ದು. ಈಗಾಗಲೇ ನಾನು ಪ್ರಸ್ತಾವವನ್ನು ಮಾಡಿದ ಹಾಗೆ ನಿಯಮ 348ರ ಪ್ರಕಾರ ಇವರ ಅಮಾನತನ್ನು ಪ್ರಸ್ತಾವ ಮಾಡಲಾಗಿದೆ. ಯಾವ ನಿಯಮದ ಪ್ರಕಾರ ಇವರನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ? ಸದನ ತೆಗೆದುಕೊಂಡಂತಹ ತೀರ್ಮಾನವನ್ನು ಸದನದಲ್ಲೇ ವಾಪಸ್ ತೆಗೆದುಕೊಳ್ಳಬೇಕೇ ವಿನಃ ಹೊರಗಡೆ ತೆಗೆದುಕೊಳ್ಳುವಂಥ ಯಾವುದೇ ಅವಕಾಶ ಕಾನೂನಲ್ಲಾಗಲಿ ಸಂವಿಧಾನದಲ್ಲಾಗಲಿ ನಿಯಮಾವಳಿಗಳಲ್ಲಿ ಇಲ್ಲ. ಎಲ್ಲ ಹಿರಿಯರು ಕೂತಿದ್ದಾರೆ. ಅವರ ಹಿರಿತನಕ್ಕೆ ಮತ್ತು ಅವರ ಸಂಸದೀಯ ಅನುಭವಕ್ಕೆ ನಾನು ಗೌರವವನ್ನು ಕೊಡ್ತಾ, ಸಂಸದೀಯ ಸಂಪ್ರದಾಯದಲ್ಲಿ ಅತ್ಯಂತ ಒಂದು ಕೆಟ್ಟ ಪದ್ಧತಿಯನ್ನು ನಿನ್ನೆ ಜಾರಿಗೆ ತರಲಾಗಿದೆ. ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಖಾದರ್ ಅವರು ಕೇವಲ ಪ್ರಿಸೈಡಿಂಗ್ ಆಫೀಸರ್, ಸದನದ ಒಳಗೆ ನಡೀತಕ್ಕಂಥ ಎಲ್ಲ ಸಂಸದೀಯ ವ್ಯವಹಾರಗಳನ್ನು ನಿಯಂತ್ರಿಸಿ ಒಂದು ಹದ್ದುಬಸ್ತಲ್ಲಿಟ್ಟು ಅದರ ತೀರ್ಮಾನವನ್ನು ಅಂತಿಮಗೊಳಿಸ್ತಕ್ಕಂಥವ್ರು.
ಪ್ರಿಸೈಡಿಂಗ್ ಆಫೀಸರ್ ಆಗಿ ಅವರಿಗೆ ರೂಲಿಂಗ್ ಅನ್ನೋ ಅಧಿಕಾರ ಇದೆ. ಆದರೆ ಸದನ ಒಮ್ಮೆ ತೀರ್ಮಾನ ತೆಗೆದುಕೊಂಡಂಥ ಬದಲಾವಣೆ ಮಾಡುವಂಥ ಒಂದು ಕಿಂಚಿತ್ ಅಧಿಕಾರ ಸಭಾಧ್ಯಕ್ಷರಾದಂಥ UT Khader ಅವರಿಗೆ ಇಲ್ಲ. ಸದನದ ತೀರ್ಮಾನ ಮೀರಿದವರಲ್ಲ ಇವರು. ನಿನ್ನೆಯ ತೀರ್ಮಾನವನ್ನು 4 ಜನ ಹೊರಗಡೆ ಮಾಡಿದ್ದಾರೆ. ಸದನದ ಒಳಗಿನ ತೀರ್ಮಾನವನ್ನು ಹೊರಗೆ ಬದಲಾಯಿಸುವಂಥ ಪ್ರವೃತ್ತಿ ಮೊಟ್ಟ ಮೊದಲಿನ ದೇಶದ ಯಾವುದೇ ಸದನದಲ್ಲಿ, ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ಗಳಲ್ಲಿ ಈ ಥರದ ಘಟನೆ ನಡೆದಿಲ್ಲ. ಸದನ ತೆಗೆದುಕೊಂಡ ತೀರ್ಮಾನವನ್ನು ಹೊರಗೆ ಬದಲಾಯಿಸ್ತಕ್ಕಂಥ ಈ ಪ್ರವೃತ್ತಿ ಸಂವಿಧಾನ ವಿರೋಧಿಯಾದಂಥದ್ದು. ಆ ಥರ ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಸಂವಿಧಾನ.